ಎಲ್ಲರಿಗೂ ನಮಸ್ಕಾರ, Saraswati Sarala Adugeಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಚಕ್ಲಿ ಹಿಟ್ಟು ಮಾಡ್ಕೊಳ್ಳೋ ರೆಸಿಪಿನ ನಾ ತೋರಿಸ್ಲಿಕತ್ತೀನಿ. ಅಂದರೆ ಈಗ ಹಬ್ಬ ಚಲೋ ಅದು ನೋಡ್ರಿ, ಈಗೇನಾದ್ರು ಶ್ರಾವಣ ಮಾಸದಿಂದ ದೀಪಾವಳಿವರೆಗೂ ಎಲ್ಲ ಹಬ್ಬ ಚಲೋ ಆಗ್ತದೆ. ಇನ್ನೇನು ಅದಕ್ಕೇನದ ಈ ಹಿಟ್ಟು ಮಾಡಿಟ್ಕೊಂಡ್ರೆ ನೀವು ಶ್ರಾವಣ ಮಾಸದಿಂದ ದೀಪಾವಳಿಗೆ ಮತ್ತು ಯಾವಾಗ ಬೇಕು ಅವಾಗ ಸತ್ಯಕ್ಕೆ ಏನದ ಕರೆದು ಕರ್ಕೊಂಡು ತಿನ್ಬೋದು, ಅಷ್ಟೊಂದು ಚಲೋ ಆಗ್ತವೆ. ಈ ಚಕ್ಲಿ ಹೆಂಗೆ ಮಾಡಿದೆ, ಏನೇನು ಸಾಮಾನು ಬೇಕೆಂಬುದನ್ನ ಈಗ ತೋರಿಸ್ಲಿಕತ್ತೀನಿ. ಇಲ್ಲೇನದ ಇಲ್ಲಿ ನಾನು ಒಂದು ವಾಟ್ಗದ್ಲೆ, ಅಂದರೆ ನೀವು ಯಾವ ಅಳತಿ ತೊಗೋತೀರಿ ಅದ ವಾಟ್ಗದ್ಲೆ ನಾಲ್ಕು ಅಕ್ಕಿ ತೊಗೊಂಡಿನಿ ಅಂದ್ರೆ ನಾಲ್ಕು ವಾಟ್ಗ ಅಕ್ಕಿ ತೊಗೊಂಡಿನಿ. ನಾ ಇಲ್ಲೇ ರೇಷನ್ ಅಕ್ಕಿ ತೊಗೊಂಡಿನಿ. ಚಕ್ಲಿಗೆ ಏನದ ರೇಷನ್ ಅಕ್ಕಿನ ಭಾಳ ಚಲೋ ಆಗ್ತವೆ. ಹೀಗಾಗಿ ರೇಷನ್ ಅಕ್ಕಿ ತೊಗೊಂಡು ಅದನ್ನು ಮೂರಿಂದ ನಾಲ್ಕು ಸಲ ಏನದ ಸ್ವಚ್ಛಾಗಿ ತೊಳಿಬೇಕಾಗ್ತದೆ. ತೊಳ್ಕೊಂಡು ಒಂದು ಜರಡಿ ಬುಟ್ಟಿಗೆ ಇಲ್ಲೇ ಬಸಿ ಹಾಕೋಬೇಕಾಗ್ತದೆ. ಪೂರ್ಣ ನೀರು ಇಳಿದ ಮೇಲೆ ಅಂದರೆ ಸ್ವಲ್ಪ ಅಕ್ಕಿ ಒಣ ಒಣ ಆಗ್ತವೆ, ಅಂದ್ರೆ ನೀರೆಲ್ಲ ಹೋದ್ಮೇಲೆ ಇವನ್ನೇನದ ಒಂದು ಕಾಟನ್ ಬಟ್ಟೆ ಮೇಲೆ ಹರಡ್ಕೊಂಡು ಮನೆಯೊಳಗೆ ನೆರಳೊಳಗೆ ಒಣಸ್ಕೋಬೇಕಾಗ್ತದೆ ಇವನ್ನ. ಇಲ್ಲೇ ನೀರೆಲ್ಲ ಬಸ್ತಾವೆ ನೋಡ್ರಿ. ಈಗ ಇವನೇನದ ಕಾಟನ್ ಬಟ್ಟೆ ಮೇಲೆ ಒಣ ಹಾಕೋಣ. ಇದು ನೋಡ್ರಿ, ಕಾಟನ್ ಬಟ್ಟೆ ಮೇಲೆ ಏನದ ಚಲೋ ಹೊತ್ನಂಗೆ ಹಿಂಗೆ ಒಣ ಹಾಕ್ಬೇಕು. ಪೂರ್ಣ ಇವೇನದ ಆರ್ಬೇಕು. ಆಮೇಲೆ ಏನದ ನಿಮ್ಗೆ ತೋರಿಸ್ತೀನಿ ಮುಂದಿನ ಪ್ರೊಸೀಜರ್ ಏನಂತ ಹೇಳಿ. ಇವು ನೋಡ್ರಿ ಅಕ್ಕಿನವ ಎಲ್ಲ ಒಣಗ್ಯಾವ, ಹಿಂಗೆ ಚಲೋ ಹೊತ್ನಂಗೆ ಒಣಗಬೇಕು. ಈಗ ಇವನೇನದ ಒಂದು ಬುಟ್ಟಿಗೆ ತಗೋಣ. ನೋಡ್ರಿ, ಚಕ್ಲಿ ಅಕ್ಕಿ ಹುರಿಲಿಕ್ಕೆ ನಾನಿಲ್ಲೇ ಬಾಳ್ನೆ ಇಟ್ಕೊಂಡಿನಿ. ಚೂರು ದಪ್ಪ ಅಂತಳದ್ ಬಾಳ್ನೆ ಇಟ್ಕೊಂಡ್ರೆ ಚಲೋ ಆಗ್ತದೆ. ಮೊದ್ಲಿಗೆ ಏನದ ಇಲ್ಲ ನಾನು ಯಾವ ವಾಟಗದ್ಲೆ ಅಕ್ಕಿ ತೊಗೊಂಡಿನಿ ಆ ವಾಟಗದ್ಲೆ ಎರಡು ವಾಟಗ ಹೆಸರು ಬ್ಯಾಳಿ ತೊಗೊಳಕತ್ತೀನಿ. ಇದು ಒಂದು ಹೆಸರು ಬ್ಯಾಳೆ ಹಾಕಿನಿ ಈಗ. ಇದು ನೋಡ್ರಿ ಎರಡನೇ ವಾಟಗ. ಇಲ್ಲಿ ನಾಲ್ಕು ವಾಟಗ ಅಕ್ಕಿಗೆ ಎರಡು ವಾಟಗ ನಾನು ಇಲ್ಲೇ ಹೆಸರು ಬ್ಯಾಳಿ ಹಾಕ್ಲಿಕತ್ತೀನಿ. ಇವನೇನದ ಚಲೋತ್ನಂಗೆ ಕೆಂಪಗೆ ಹುರ್ಕೋಬೇಕಾಗ್ತದೆ. ಇವು ನೋಡ್ರಿ ಹಿಂಗಾಗ್ಯಾವು, ಇಷ್ಟು ಕೆಂಪಾಗ್ಯಾವ ನೋಡ್ರಿ. ಇಷ್ಟು ಕೆಂಪಾದ್ರೆ ಸಾಕಾಗ್ತದೆ. ಈಗ ಇವನೇನದ ಒಂದು ಬುಟ್ಟಿಗೆ ತೊಗೊಳಕತ್ತೀನಿ ನಾನು. ಮತ್ತು ಅದ ಬುಟ್ಟಿನ ಕಾಯ್ಲಿಕ್ಕೆ ಇಟ್ಟೇನಿ. ಈಗೇನದ ನೋಡ್ರಿ, ಅರ್ಧ ವಾಟಗ ನಾನು ಉದ್ದಿನ ಬೇಳೆ ತೊಗೋತೀನಿ. ಅಂದರೆ ಉದ್ದಿನ ಕಾಳು ಅಥವಾ ಬ್ಯಾಳೆ ಯಾವ್ದಾನು ತೊಗೋಬೋದು. ಯ ನಾಲ್ಕು ವಾಟಗ ಅಕ್ಕಿಗೆ ಎರಡು ವಾಟಗ ಹೆಸರು ಬ್ಯಾಳೆ, ಅರ್ಧ ವಾಟಗ ಏನದ ಉದ್ದಿನ ಬ್ಯಾಳೆ ತೊಗೊಳ್ತೀನಿ. ಇದು ಏನದ ಕೆಂಪಗೆ ಹುರ್ಕೋಬೇಕಾಗ್ತದೆ. ನೋಡ್ರಿ ಉದ್ದಿನ ಬ್ಯಾಳೆ ಕೆಂಪಾಗ್ಲಿಕ್ಕೆ ಬಂದಾವ. ಈಗೇನದ ಇಲ್ಲ ನಾನು ಒಂದು ವಾಟಗ ಪುಟಾಣಿ ಹಾಕ್ಲಿಕತ್ತೀನಿ. ಇವನೇನು ಭಾಳ ಹುರ್ಕೊಳ್ಳೋದು ಬೇಡ, ಇದ್ರ ಜೊತೆನ ಹಾಕಿದ್ರೆ ಸ್ವಲ್ಪ ಬೆಚ್ಚಗಾದ್ರೆ ಸಾಕಾಗ್ತದೆ. ಈಗ ಇದು ಕೆಂಪಾಗ್ಯದ. ಈಗ ಇದನ್ನ ಹಾಕಿ ಎರಡು ನಿಮಿಷ ಏನದ ಕೈ ಆಡ್ಸೋಣ. ಇಲ್ಲೇ ಎರಡರಿಂದ ಮೂರು ನಿಮಿಷ ಹುರಿದೇನಿ. ಈಗ ಇವನೇನದ ಇದನ್ನು ಹೆಸರು ಬೇಳೆ ತೊಗೊಂಡಿವಲ್ಲ ಅದ ಬುಟ್ಟಿಗೆ ತೊಗೊಳಕತ್ತೀನಿ ನಾನೀಗ. ಇಲ್ಲೇ ಬುಟ್ಟಿ ಮತ್ತು ನಾನು ಒಲೆ ಮೇಲೆ ಇಟ್ಟೀನಿ. ಇಲ್ಲೇನದ ನಾವು ತೊಳೆದು ಹಾಕ್ಕೊಂಡಿರ್ತೀವಲ್ಲ ಅಕ್ಕಿನ, ಅವೆಲ್ಲ ಒಣಗ್ಯಾವು. ಈಗ ಇವನೇನದ ಸ್ವಲ್ಪ ಹುರ್ಕೋಬೇಕಾಗ್ತಂದ್ರೆ ಹೊಗೆ ಆಡೋತನ ಅಂದರೆ ಕೈ ಬೆಚ್ಚಗಂತಾರಲ್ಲ ಅಷ್ಟು ಹುರ್ಕೊಂಡ್ರೆ ಸಾಕಾಗ್ತದೆ. ಎರಡು ಒಬ್ಬಿ ಮಾಡಿ ನಾ ಇಲ್ಲೇ ಹುರ್ಕೊಳಕತ್ತೀನಿ ಅಕ್ಕಿನ. ಇದು ನೋಡ್ರಿ ಅಕ್ಕಿ ಹುರಿದಾವ, ಇಷ್ಟು ಬೆಚ್ಚಗಾದ್ರೆ ಸಾಕಾಗ್ತದೆ. ಈಗ ಇವನೇನದ ಒಂದು ಬುಟ್ಟಿ ತಗೋಣ. ಈಗ ಇನ್ನೊಂದು ಒಬ್ಬಿನೂ ಹಾಕ್ಕೊಂಡು ನಾನು ಇದನ್ನು ಏನದ ಸ್ವಲ್ಪ ಬೆಚ್ಚಗಾಗೋವರೆಗೂ ಹುರ್ಕೋಬೇಕಾಗ್ತದೆ.
ಇವು ಅಕ್ಕಿ ಏನದ ಹುರಿದಾವ. ಈಗ ನಾನು ಗ್ಯಾಸ್ ಆಫ್ ಮಾಡ್ಲಿಕತ್ತೀನಿ ನೋಡ್ರಿ. ಮೊದ್ಲು ಹುರ್ಕೊಂಡಿದ್ನೆಲ್ಲ ಅವನು ಏನದ ಇದಕ್ಕೆ ಸೇರಿಸ್ಲಿಕತ್ತೀನಿ. ಇದು ನೋಡ್ರಿ ಹೆಸರು ಬ್ಯಾಳಿ, ಉದ್ದಿನ ಬ್ಯಾಳಿ ಮತ್ತು ಪುಟಾಣಿ ಏನದ ಹುರಿದು ಇಲ್ಲಿ ಹಾಕ್ಕೊಂಡಿನಿ. ಅಷ್ಟು ಇದನ್ನು ಮಿಕ್ಸ್ ಮಾಡಿಕೊಂಡು ಏನದ ಅಕ್ಕಿ ಹುರ್ಕೊಂಡದ್ದು. ಇವೆಲ್ಲ ಏನದ ಪೂರ್ಣ ತಣ್ಣಗಾಗಬೇಕು. ಆಮೇಲೆ ಏನದ ಗಿರಣಿಗೆ ಹಾಕ್ಸ್ಕೊಂಡು ಇಟ್ಕೋಬೇಕಾಗ್ತದೆ. ಪೂರ್ಣ ಈಗ ತಣ್ಣಗಾಗ್ಲಿಕ್ಕೆ ಬಿಡೋಣ ಇವನ್ನ. ಇಲ್ಲೇ ಅಕ್ಕಿ ಏನದ ತಣ್ಣಗಾಗ್ಯಾವ. ಈಗ ಇದನ್ನೇನದ ಇಲ್ಲೇ ಹುರ್ಕೊಂಡಿದ್ವಲ್ಲ ಬ್ಯಾಳಿ, ಅದನ್ನ ಎಲ್ಲಾನು ಏನದ ಇದಕ್ಕೆ ಸೇರಿಸ್ಕೊಳ್ಳೋಣ. ಇದಕ್ಕೆ ಎರಡರಿಂದ ಮೂರು ಚಮಚದಷ್ಟು ಜೀರಿಗೆ ಸೇರಿಸ್ಲಿಕತ್ತೀನಿ. ಇದನ್ನೇನದ ಎಲ್ಲನೂ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಪೂರ್ಣ ತಣ್ಣಗಾದ್ಮೇಲೆ ಇದನ್ನೇನದ ಗಿರಣಿಗೆ ಹಾಕ್ಸ್ಕೊಂಬರೋಣ. ಸ್ವಲ್ಪ ಬೆಚ್ಚಗವ, ಪೂರ್ಣ ತಣ್ಣಗಾಗಲಿ ಅಂದ್ರೆ ಆರಿದ ಮೇಲೆ ಇದನ್ನೇನದ ಗಿರಣಿಗೆ ಹಾಕ್ಸ್ಕೊಂಬರೋಣ. ಅಂದ್ರೆ ಸಣ್ಣಗೆ ಹಿಟ್ಟಾಗ್ತದೆ. ಸಣ್ಣ ಆತಂದ್ರೆ ಚಕ್ಲಿ ಚಲೋ ಬರ್ತಾವೆ ನೋಡ್ರಿ. ಈ ಮನೆಯೊಳಗೆ ಏನದ ಇಷ್ಟಿಷ್ಟು ಪ್ರಮಾಣನ ಮಿಕ್ಸರ್ಗೆ ಹಾಕೋದು ಚಲೋ ಅನ್ಸಂಗಿಲ್ಲ. ಇದು ಭಾಳ ಪ್ರಮಾಣ ಇರ್ತದೆ. ಇದನ್ನೇನಾದ್ರು ನೀವು ವರ್ಷಾನುಗಟ್ಲೆ ಇಟ್ಕೊಂಡು ಹಿಟ್ಟು ಉಪಯೋಗಿಸ್ಕೋಬೋದು, ಫ್ರಿಜ್ನೊಳಗೆ ಇಟ್ಕೋಬೋದು, ಎಷ್ಟು ಬೇಕಷ್ಟು ತೊಗೊಂಡು ಮಾಡ್ಕೋಬೋದು. ಇದನ್ನೇನಾದ ಈಗ ಗಿರಣಿಗೆ ಹಾಕ್ಸ್ಕೊಂಬರೋಣ ತಣ್ಣಗಾದ್ಮೇಲೆ. ಈಗ ನೋಡ್ರಿ ಚಕ್ಲಿದೇನು ಹುರಿದಿತ್ತಲ್ಲ ಎಲ್ಲ ಬ್ಯಾಳಿ ಕಾ ಅಕ್ಕಿ ಅವನ್ನೆಲ್ಲ ಇಲ್ಲಿ ಗಿರಣಿಗೆ ಹಾಕ್ಸ್ಕೊಂಬಂದೇವಿ. ಈ ಗಿರಣಿಗೆ ಹಾಕ್ಸ್ಕೊಂಬಂದ್ಮೇಲೆ ಜರಡಿ ಹಿಡಿದು ಇಟ್ಕೊಂಡು ನಾವು ಡಬ್ಬಿ ಒಳಗೆ ಹಾಕಿ ಇಟ್ಕೊಂಡ್ರೆ ನಿಮಗೆ ವರ್ಷಾನುಗಟ್ಲೆ ನೀವು ಬೇಕಂದಾಗ ಚಕ್ಲಿ ಮಾಡ್ಕೋಬೋದು. ಹಬ್ಬ ಅಂತನ ಅಲ್ಲ, ಯಾವಾಗ ನಮ್ಗೆ ಚಕ್ಲಿ ತಿನ್ಬೇಕು ಅನಿಸ್ತದೆ ಅವಾಗ ಮಾಡ್ಕೋಬೋದು. ಚಕ್ಲಿನೂ ಭಾಳ ಅಂದ್ರೆ ಭಾಳ ಚಲೋ ಆಗ್ತಾವೆ. ಆ ಚಕ್ಲಿ ವಿಡಿಯೋ ನಾ ಮುಂದಿನ ವಿಡಿಯೋ ಒಳಗೆ ತೋರಿಸ್ತೀನಂತೆ ನೋಡ್ರಿ. ಭಾಳ ಚಲೋ ಆಗ್ತದೆ ಹಿಟ್ಟು ಮತ್ತು ಜೀರಿಗೆ ಹಾಕಿರೋದ್ರಿಂದ ಘಮ ಭಾಳ ಇರ್ತದೆ. ಇದನ್ನೇನಾದ್ರು ಜರಡಿ ಇಟ್ಕೊಂಡು ಒಂದು ಡಬ್ಬಿ ಒಳಗೆ ಹಾಕಿಟ್ಕೊಂಡ್ರೆ ನಮಗೆ ವರ್ಷ ಪೂರ್ತಿ ನಾವು ಫ್ರಿಜ್ನೊಳಗೆ ಇಟ್ಕೊಂಡ್ರೆ ಯಾವಾಗ ಬೇಕಾವಾಗ ಚಕ್ಲಿ ಕರ್ಕೊಂಡು ತಿನ್ಬೋದು. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿನಿ. ನಿಮ್ಮ ಮನೆಯೊಳಗೆ ಒಮ್ಮೆ ತಪ್ಪದೇ ಇದನ್ನು ಚಕ್ಲಿದ ಹಿಟ್ಟು ಮಾಡ್ಕೊಂಡು ನೋಡ್ರಿ, ನಿಮಗೂ ಎಲ್ಲ ಇಷ್ಟ ಆಗ್ತದೆ ಅಂದ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.